S, 2025ಕ್ಕೆ ಬಾಯ್ ಹೇಳಿ 2026ಕ್ಕೆ ಹಾಯ್ ಹೇಳೋದಕ್ಕೆ ಬೆಂಗಳೂರಿಗರು ತುದಿಗಾಲಲ್ಲಿ ಕಾಯ್ತಾ ನಿಂತಿದ್ದಾರೆ. ಇನ್ನು ಅದಕ್ಕೆ ಏನು ಹೊಸ ವರ್ಷದ ಸೆಲೆಬ್ರೇಷನ್ ಅನ್ನ ಬೆಂಗಳೂರಿನ ಪ್ರಮುಖ ಭಾಗಗಳಾಗಿರುವಂತಹ MG road ಆಗಿರ್ಬೋದು, ಚರ್ಚ್ ಸ್ಟ್ರೀಟ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಈ ಒಂದು ಸ್ಥಳಗಳಲ್ಲಿ ಅತಿ ಹೆಚ್ಚು ಜನರು ಸೇರುವಂತಹ ಒಂದು ನಿರೀಕ್ಷೆ ಇದೆ. ಸುಮಾರು 2ರಿಂದ 3 ಲಕ್ಷ ಜನ ಸೇರುವಂತಹ ನಿರೀಕ್ಷೆ ಇರುವಂತಹ ಈ ಒಂದು ಜಾಗದಲ್ಲಿ ನಮ್ಮ ಬೆಂಗಳೂರು ಸಿಟಿ ಪೊಲೀಸರು ಹೈ ಅಲರ್ಟ್ ಅನ್ನ ಮಾಡಿರುವಂತದ್ದು. ಈ ಒಂದು ಸ್ಥಳಗಳಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಒಂದು ನಿಗಾ ವಹಿಸುವಂತಹ ಕೆಲಸವನ್ನ ಬೆಂಗಳೂರು ಸಿಟಿ ಪೊಲೀಸರು ಮಾಡಿದ್ದಾರೆ. ಇನ್ನು ನಾವಿವಾಗ ತೋರಿಸ್ತಾ ಇರುವಂತದ್ದು MG road ಅಲ್ಲಿ ಇರುವಂತಹ ಕಮಾಂಡ್ ಸೆಂಟರ್ ವಿಜುವಲ್ಸ್ ಅನ್ನ ನಾವು ತೋರಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಈ ಒಂದು ಎಷ್ಟೆಲ್ಲ CC ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ. ಸುಮಾರು ಬರೋಬ್ಬರಿ 380 CC ಕ್ಯಾಮ್ರಾಗಳನ್ನ ಅವರು ಈ ಒಂದು ರೋಡ್ ಸರೌಂಡಿಂಗ್ ತುಂಬಾ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು HD ಕ್ಲಾರಿಟಿಯಲ್ಲಿ ಇರುವಂತಹ ಕ್ಯಾಮ್ರಾಗಳನ್ನ ಇಲ್ಲಿ ಅಳವಡಿಸಲಾಗಿದ್ದು, AI ಟೆಕ್ನಾಲಜಿಯನ್ನ ಕೂಡ ಬಳಸಲಾಗ್ತಾ ಇದೆ ಅನ್ನುವಂಥದ್ದು ಕೂಡ. ಯಾಕಂತ ಹೇಳಿದ್ರೆ ಯಾವೊಂದು ರೀತಿಯ ಅಹಿತಕರ ಘಟನೆಗಳು ಈ ಒಂದು ಸ್ಥಳಗಳಲ್ಲಿ ಆಗಬಾರ್ದು, ಜನರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರ್ದು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನ ಮಾಡಲಾಗ್ತಾ ಇದೆ. ಇನ್ನು green, yellow and red alert ಒಂದು ಸೆಷನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಗ್ರೀನ್ ಅಂತ ಬಂದ್ರೆ ನಾರ್ಮಲ್ ಕಂಡೀಷನ್ ಅಲ್ಲಿ ಇರುವಂತಹ ಸ್ಥಳ, ಯೆಲ್ಲೋ ಅಂತಂದ್ರೆ ಒಂದಷ್ಟು ಜನ ಇದ್ದಾರೆ ಅನ್ನುವಂಥದ್ದು. ಇನ್ನು ರೆಡ್ ಝೋನ್ ಅಂತ ಬಂದ್ರೆ ಅಲ್ಲಿ ಕ್ರೌಡ್ ಜಾಸ್ತಿ ಇರುವಂಥದ್ದು ಕಾಣ್ ಬರ್ತಾ ಇದೆ. ಏನಾದ್ರೂ ರೆಡ್ ಝೋನ್ ಅಂತ ಅದೇನಾದ್ರೂ ಗೊತ್ತಾದ್ರೆ ಅಲ್ಲಿಗೆ ಕೂಡಲೇ ಪೊಲೀಸರು ಹೋಗಿ ಅಲ್ಲಿರುವಂತಹ ಕ್ರೌಡ್ ಅನ್ನ ಕಂಟ್ರೋಲ್ ಮಾಡುವಂಥದ್ದನ್ನ ಕೆಲಸಕ್ಕೆ ಅವರು ಮುಂದಾಗ್ತಾರೆ ಎನ್ನುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಇನ್ನು ನೀವು ನೋಡ್ತಾ ಇರ್ಬೋದು ಇಲ್ಲ ಎಷ್ಟೆಲ್ಲ ವ್ಯವಸ್ಥೆಗಳನ್ನ, ಎಷ್ಟೆಲ್ಲ ತಯಾರಿಗಳನ್ನ ಅವರು ಮಾಡ್ಕೊಂತಾ ಇದ್ದಾರೆ ಅಂತ ಹೇಳಿ. ಎಸ್, ಇವಾಗ ನೀವು ನೋಡ್ತಾ ಇರ್ಬೋದು ಬ್ರಿಗೇಡ್ ರೋಡಿನ ಎಕ್ಸಿಟ್ ರೋಡ್ ಅಲ್ಲಿ ಇರುವಂತಹ ಕ್ಯಾಮ್ರಾವನ್ನ ನೀವು ನೋಡ್ತಾ ಇರ್ಬೋದು. ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು ಅದು ಎಷ್ಟು ಕ್ಲಾರಿಟಿ ಇದೆ, ಪ್ಲಸ್ ಅಲ್ಲಿ ಹೋಗುವಂತಹ ವಾಹನಗಳ ನಂಬರ್ಗಳನ್ನು ಕೂಡ ಈಸಿಯಾಗಿ ಫೈಂಡ್ ಔಟ್ ಮಾಡುವಂತಹ ಎಲ್ಲ ತಯಾರಿಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ, ಇಲ್ಲಿನ ಬಂದಂತಹ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದೆಲ್ಲ ಕ್ರಮಗಳನ್ನ ಮಾಡಲಾಗ್ತಾ ಇದೆ. ನೋಡಿದ್ರಲ್ಲ, MG road ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಇಲ್ಲಿ ಯಾವೆಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಕಮಾಂಡ್ ರೂಮಿನಲ್ಲಿ ನಾವು ತೋರಿಸ್ತಾ ಇರುವಂತದ್ದನ್ನೆಲ್ಲ ನೋಡಿರ್ಬೋದು. ಇಷ್ಟೆಲ್ಲ ಬಿಗಿ ಬಂದೋಬಸ್ತಿನ ನಡುವೆಯೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ನಮ್ಮ ಪೊಲೀಸರು ಕೂಡ ಸುಮಾರು 20,000ಕ್ಕೂ ಹೆಚ್ಚು ಪೊಲೀಸರು ಈ ಒಂದು ಸ್ಥಳಗಳಲ್ಲಿ ಬಂದು ಹಾಜರಿರುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ.